ಎಲ್ರಿಗೂ ನಮಸ್ಕಾರ. ಮೊದಲನೇ ವಿನಂತಿ ಏನಂದರೆ, ಅನ್ನ ಆರ್ಟ್ ಸಿನಿಮಾ ಅಂತ ನೀವು ಬರದೇ ಕೂರಬಾರ್ದು. ಅನ್ನ ಬಂದು ತುಂಬ ಒಳ್ಳೆಯ ಕಮರ್ಷಿಯಲ್ ಸಿನಿಮಾ. ಕಮರ್ಷಿಯಲ್ ಸಿನಿಮಾ ಯಾಕೆ ಹೇಳ್ತೀನಿ ಅಂದರೆ, ದುಡ್ಡು ಕೊಟ್ಟು ನೋಡುವಂಥ ಸಿನಿಮಾ, ಆ ದುಡ್ಡಿಗೆ ಯಾವುದೇ ರೀತಿಯ ಮೋಸ ಆಗದಿರೋ ಸಿನಿಮಾ. ಮಕ್ಕಳಿಂದ, ಅಣ್ಣ ತಮ್ಮಂದಿರಿಂದ, ಅಕ್ಕ ತಂಗಿಯರು, ಅಪ್ಪ ಅಮ್ಮ, ಅಜ್ಜ ಅಜ್ಜಿ ಎಲ್ಲರೂ ಜೊತೆಯಲ್ಲಿ ಕೂತು ನೋಡೋ ಸಿನಿಮಾ. ನೋಡ್ಕೊಂಡು ಬರುವಾಗ ತಮ್ಮ ತಮ್ಮ ಭಾವನೆಗಳನ್ನು ಅವರ ಜೊತೆನೇ ಹಂಚಿಕೊಳ್ಳುವಂತಹ ಸಿನಿಮಾ. ಇದು ಒಂದು ಮಾತು. ಇನ್ನೊಂದು, ಅನ್ನ ಮತ್ತು ಅಮ್ಮ ಈ ಎರಡೂ ಪದಕ್ಕೆ ತುಂಬ ಹತ್ತಿರದ ಸಂಬಂಧ ಇರೋ ಥರ ಇದೆ. ಅನ್ನ ಮತ್ತು ಅಮ್ಮ. ಒಂದು ಕಡೆ ಅಮ್ಮನಿಗೂ ಅನ್ನ ಬೇಕಾದ ಅವಶ್ಯಕತೆ ಇದೆ. ಓಕೆ, ಒಂದು ಮೂಮೆಂಟಲ್ಲಿ ನಮಗೆ ಅಮ್ಮ ಇಲ್ಲದಿದ್ದರೂ ಸಹ ಅನ್ನ ಬೇಕು ಅನ್ನೋ ನಿಜ ಸಂಗತಿ ಇದೆ. ಇದು ಕಹಿಯಾದರೂ ಸತ್ಯ. ನಮ್ಮ ಅಮ್ಮ ಜೊತೆಯಲ್ಲಿದ್ದವರು ದೂರ ಆದರೂ ಸಹ ನಾವು ಒಂದು ದಿನಕ್ಕೋ ಎರಡು ದಿನಕ್ಕೋ ಮೂರು ದಿನಕ್ಕೋ ಹೊಟ್ಟೆ ಹಸಿದಾಗ ಅಮ್ಮನ ಮರೆತು ಅನ್ನದ ಹಿಂದೆ ಹೋಗೇ ಹೋಗ್ತೀವಿ. ಇದು ತುಂಬ ಸತ್ಯ. ಆ ಅನ್ನದ ವಿಚಾರದವಾಗಿ ಈ ಸಿನಿಮಾ ಇದೆ, ಈ ಕಂಟೆಂಟ್ ಇದೆ. ಎಲ್ಲಿಯವರೆಗೂ ಅಂದರೆ ನಮ್ಮ ಗಡಿ ಕಾಯುವ ಸೈನಿಕನಿಗೂ ಅನ್ನ ಬೇಕು. 3 ದಿನ ಅನ್ನ ಕೊಡದಿದ್ದರೆ ಅವರಿಂದಲೂ ಏನೂ ಸಾಧ್ಯ ಇಲ್ಲ. ಹಾಗಾಗಿ ಅನ್ನ ಮತ್ತು ರೈತ ಇದು ನಮ್ಮ ಮಣ್ಣಿನ, ನಮ್ಮ ಜೀವನಾಡಿಯ ವಿಷಯ. ಹಾಗಾಗಿ ಇನ್ನೊಂದು ಮಾತು, ಇದೇ ನಮ್ಮ ಪಕ್ಕದ ಭಾಷೆಯಲ್ಲಿ ಎಕ್ಸಾಂಪಲ್ಗೆ ಹೇಳ್ತಿರೋದು, ವಾಜಾಯೋ ಇನ್ನೊಂದು ಬಂದಾಗ ನೋಡಿ ತುಂಬ ಖುಷಿಪಟ್ಟು ತಲೆಯಲ್ಲಿ ಮೆರೆಸಿರ್ತೀವಿ. ಆ ಥರದ ಮೆರೆಸೋದು ಮಾತ್ರ ಅಲ್ಲ, ಇಂಥ ಸಿನಿಮಾನ ನಾವು ಕನ್ನಡ ಮಂದಿ, ಕನ್ನಡದ ಜನತೆ, ಸಿನಿಪ್ರಿಯರು ಮತ್ತು ಸಿನಿಮಾ ಲೋಕದಲ್ಲಿ ದುಡಿಯೋರು ಇದನ್ನು ಹೊತ್ತು ಮೆರೆಸಬೇಕು. ನಾವು ಕೇಳ್ಕೊಳ್ಳುವಂಥ ಏನೋ ವಿಷಯ ಇಲ್ಲ, ಹೊತ್ತು ಮೆರೆಸಬೇಕು. ಆ ಥರದ ಸಿನಿಮಾ ಅನ್ನ. ದಯವಿಟ್ಟು ಅನ್ನ ತಿನ್ನೋ ನಾವು ಈ ಅನ್ನ ಸಿನಿಮಾನ ನೋಡಬೇಕು. ಆಗ ಅನ್ನದ ಮಹತ್ವ ಏನು ತಿಳಿಯುತ್ತದೆ. ಜೊತೆಗೆ ಅನ್ನ ಭಾಗ್ಯವೋ ಇನ್ನೊಂದು ಭಾಗ್ಯದಲ್ಲೋ ನಾವು ಅಕ್ಕಿಯನ್ನು ಜನರಿಗೆ, ಬಡವರಿಗೆ ಹಂಚುವಾಗ ನಾವು ನಕ್ಕಿದ್ದೀವಿ, ಏನಿದು ಏನಿದು ರಾಜಕೀಯದ ವ್ಯವಸ್ಥೆ ಅಂತ. ಆ ಅನ್ನದ ಮಹತ್ವ ಗೊತ್ತಿರೋನಿಗೆ ಮಾತ್ರ ಆ 2 kg ಇಲ್ಲ 5 kg 10 kg ಅಕ್ಕಿ ಮನೆಗೆ ಬಂದಾಗ ಆಗೋ ಖುಷಿ ಇದೆಯಲ್ಲ, ಅದು ಈ ಸಿನಿಮಾದ ಒಂದು ಡೈಲಾಗಲ್ಲಿದೆ. ಇವತ್ತು ನಮ್ಮ ಮನೆಯಲ್ಲಿ ಅನ್ನ ಬೇಯುತ್ತೆ ಅಂದರೆ ಆ ದಿನ ನಮ್ಮ ಮನೆಯಲ್ಲಿ ಹಬ್ಬ, ಹಬ್ಬದ ದಿನದಲ್ಲಿ ಮಾತ್ರ ಅನ್ನ ಬೆಂದಿದೆ. ಆ ಪೇಯ್ನ್ ಏನು ಅನ್ನೋದಕ್ಕೆ ಈ ಸಿನಿಮಾ ಖಂಡಿತವಾಗಿ ನಾವು ನೋಡಬೇಕು. ಈ ಸಿನಿಮಾ ನೋಡಿ ಯಾರಾದರೂ ಸಿನಿಪ್ರಿಯರಿಗೆ ಇಷ್ಟ ಆಗದೇ ಇದ್ದರೆ ಖಂಡಿತವಾಗಿಯೂ ಅವರ ಎಲ್ಲ ಜವಾಬ್ದಾರಿನ ನಾನು ವಹಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಅಷ್ಟು ಖುಷಿ ಕೊಟ್ಟ ಸಿನಿಮಾ. ಧನ್ಯವಾದಗಳು.